ಬೇರೆ ಆಗಕ್ ಮುಂಚೆ ಒಂದು ಕತೆ ಇದೆ ಸರ್. ಇದೇ ಕೋಲಾರದಲ್ಲಿ ನಮ್ಮಪ್ಪ ಆರ್ಕೆಸ್ಟ್ರಲ್ಲಿದ್ರು. ಬೇರೆ ಆಗಕ್ಕೆ ಮುಂಚೆ ಇದೇ ಕೋಲಾರದಲ್ಲಿ ಬೆಮೆಲ್ ಫ್ಯಾಕ್ಟ್ರಿಲಿ ನಮ್ಮಪ್ಪ ಬೆಳಿಗ್ಗೆ ಕೆಲಸ, ಬೆಮೆಲ್ ಫ್ಯಾಕ್ಟ್ರಿ ಇದೆಯಲ್ಲ ಸರ್, ಕೆ ಜಿ ಎಫ್ ಆ ರೂಟಲ್ಲಿ ಬೆಳಿಗ್ಗೆ ಕೆಲಸ ಮಾಡೋರು. ಸಾಯಂಕಾಲ ಅಲ್ಲೊಂದು ಚರ್ಚ್ ಇದೆ, ಮೇರಿಯಮ್ಮನ್ ಚರ್ಚ್, ಗೊತ್ತಿರುತ್ತೆ ನಿಮ್ಗೆ ಎಲ್ರಿಗೂ. ಆ ಚರ್ಚಲ್ಲೇ ನಮ್ಮಪ್ಪ, ನಾನು, ನಮ್ಮಣ್ಣ ಮೂವರು ಮಲಗ್ತಾ ಇದ್ವಿ, ಚರ್ಚಲ್ಲೇ ಮಲಗ್ತಾ ಇದ್ವಿ. ನಾನು ಇವಾಗ ಇವಾಗ ಹೇಳಲೇಬೇಕು, ಊಟ ಏನು ಅಂತ ನೀವು ಕೇಳಿದ್ರೆ, ಬೆಳಿಗ್ಗೆ ನಮ್ಮಪ್ಪ ಬೆಮೆಲ್ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ಬಿಡೋರು. ನಾವೊಬ್ರ ಮನೇಲಿ, ಅವರು ಕ್ರಿಶ್ಚಿಯನ್ ಅವರು, ರಾಜು ಅಂತಾನೆ ಏನೋ ಸರ್, ನಾನು ಮರ್ತೋಗಿದ್ದೆ, ತುಂಬಾ ಚಿಕ್ಕವನು ನಾನು. ಅವ್ರ ಮನೇಲಿ ಅನ್ನ ಬಸಿಯೋ ಗಂಜಿ ಇದೆಯಲ್ಲ, ಅದನ್ನ ಅವ್ರು ಚೆಲ್ತಾ ಇರ್ಲಿಲ್ಲ. ಆ ಗಂಜಿನ ಉಪ್ಪಾಕಿ ಒಂದು ಈರುಳ್ಳಿ ಕೊಟ್ಟು ನನಗೆ ನಮ್ಮ ಅಣ್ಣನ್ ಕೊಡೋರು, ಒಂದೊಂದು ಎರಡೆರಡು ಗ್ಲಾಸ್ ಬೆಳಿಗ್ಗಿದೇ ತಿಂಡಿ. ಮಧ್ಯಾಹ್ನ ನಮ್ಮ ಅಪ್ಪನ ಹುಡ್ಕೊಂಡ್ ಬರೋದು, ಬೆಮ್ಮೆಲ್ಗೆ ಬಂದ್ರೆ ಅವ್ರು ಡೈಲಿ ಪೀಸ್ ವರ್ಕಿಗಿದ್ರು, ಏನೋ ಕೊಡ್ಸೋರು. ಯಾಕೆಂದ್ರೆ ಸುಮಾರು ವರ್ಷ ನಾನು ಕೋಲಾರದಲ್ಲಿ ವಾದ್ಯಗೋಷ್ಠಿಯಲ್ಲಿ ಇಲ್ಲಿ ಎಲ್ಲ ಸಾಯಂಕಾಲದ ಹೊತ್ತು ಕೋಲಾರ ಅಲ್ಲಿ ಇಲ್ಲಿ ಪರಿಚಯ ಇದ್ದವನು. ಇನ್ನೊಂದು ಏನಂದ್ರೆ, ನಮ್ಮ ನಾವ್ ಯಾಕೆ ಇಲ್ಲಿಗೆ ಕೋಲಾರ ಕೋಲಾರಕ್ಕೆ ಬಂದ್ವಿ ಈ ಕಡೆ ಅಂತ ಹೇಳಿದ್ರೆ, ಎಲ್ಲ ನಮ್ಮ ತಾಯಿಯ ಎಲ್ಲ ಫ್ಯಾಮಿಲಿಯವರು ಇರೋದೇ ಕೋಲಾರದಲ್ಲಿ. ಹೌದು, ನಮ್ಮ ತಾಯಿ ನಮ್ಮ ತಾಯಿ ಅವರ ಎಲ್ಲ ಫ್ಯಾಮಿಲಿ ಅವರು ಕ್ರಿಶ್ಚಿಯನ್ರು ಇಲ್ಲಿದ್ರು. ಅದಕ್ಕೋಸ್ಕರ ನಮ್ಮಪ್ಪ ಕೆಲ್ಸಕ್ಕೆ ಇಲ್ಲಿ ಬಂದ್ರು. ಕೆಲ್ಸಕ್ಕೆ ಅಂದ್ರೆ ವಾದ್ಯಗೋಷ್ಠಿಗೋಸ್ಕರ ಬಂದ್ರು, ಮಕ್ಕಳನ್ನ ಸಾಕ್ಬೇಕು ಅನ್ನೋಕ್ಕೋಸ್ಕರ ಇಷ್ಟೆಲ್ಲ. ಇದು ಕೋಲಾರದ ನನ್ನ ನಂಟಿನ ಕತೆ. ನೀವೆಲ್ಲ ಕೋಲಾರದವರು, ನಾನು ಖಂಡಿತವಾಗಿ ಇದೇ ಕೋಲಾರದ ಮಣ್ಣಿಗೆ ಸೇರಿದವನು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಈಗ ಬೇರೆ ಏನ್ ಮಾತಾಡ್ಬೇಕು ನನಗೂ ಅರ್ಥ ಆಗ್ತಾ ಇಲ್ಲ. ವೇದಿಕೆ ಮೇಲಿರೋ ಎಲ್ರು ಅಂದ್ರೆ ಪ್ರಭಾಕರ್ ಅವ್ರು ಯಾರನ್ನ ಬೇಕಾದ್ರೆ ಕರಿಬೋದಿತ್ತು, ಅವ್ರು ಕರೆದ್ರೆ ಯಾರು ಬರಲ್ಲ ಅಂತಾರೆ, ಯಾರು ಬೇಕಾದ್ರೆ ಅತಿಥಿಗಳಾಗಿ ಬರ್ತಾರೆ. ಆದ್ರೆ ನನ್ನನ್ನ ಯಾಕೆ ಕರೀತಾರೆ ಅಂದ್ರೆ ಅವ್ರಿಗೆ ನನ್ನ ಮೇಲಿರುವಂತ ಆ ಒಂದು ಅಷ್ಟು ಅಭಿಮಾನವನ್ನು ಇಟ್ಕೊಂಡಿದ್ದಾರೆ, ಮತ್ತೆ ನನ್ ನಮ್ಮವನು ಅಂತ ಅವರು ಅನ್ಕೊಂಡಿದ್ದಾರೆ. ನಾನು ಖಂಡಿತ ನಿಮ್ಮಲ್ಲಿ ನಾನು ಕೂಡ ಒಬ್ಬನು ಸರ್. ನೀವು ಯಾವುದೇ ಯಾವುದೇ ಸಮಯದಲ್ಲಿ ನೀವು ಕರೀರಿ, ನಾ ಖಂಡಿತ ನಾನು ಬರ್ತೀನಿ. ಲಕ್ಷ್ಮೀನಾರಾಯಣ್ ಬಂದಿದ್ದಾರೆ, ನಮ್ಮ ಚಿದಾನಂದ ಪಾಟೀಲ್ ಅವರಿದ್ದಾರೆ, ನಾಯ್ಡು ಅವರಿದ್ದಾರೆ, ಎಲ್ಲ ಸರ್. ಗೋಪಿನಾಥ್ ಜೀವನದಲ್ಲಿ ಎಷ್ಟೋ ಏಳು ಬೀಳುಗಳನ್ನ ಕಂಡ್ಕೊಂಡು ಸಾಕ್ತಾ ಜೊತೆಲಿ ಸುಮಾರು ಜನ ಸಿಗ್ತಾರೆ ನಮಗೆ. ಅವ್ರನ್ನ ಸ್ನೇಹಿತರು ಅನ್ಕೋಬಹುದು, ಸ್ನೇಹಿತೆ ಅನ್ಕೋಬಹುದು, ಜೊತೆಗಾರರು ಅನ್ಕೋಬಹುದು, ಹಿತೈಷಿಗಳು ಅನ್ಕೋಬಹುದು. ಆದ್ರೆ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅದರಲ್ಲಿ ತುಂಬಾ ಆತ್ಮೀಯರಾಗೋದು ಬಹಳ ಕಡಿಮೆ ನಾಯ್ಡು ಅವರೇ, ಆತ್ಮೀಯರು ಬಹಳ ಕಡಿಮೆ. ಅದಾಗಲ್ಲ, ಅದು ಎಲ್ಲೋ ಒಂದು ಕೊಂಡಿ ಅದು ಸಿಕ್ಕಾಕೊಂಡಿರ್ಬೇಕು, ಆವಾಗ ಮಾತ್ರ ಅವರು ಆತ್ಮೀಯ ಗೆಳೆಯರಾಗ್ತಾರೆ. ಅದೇ ಪ್ರಭಾಕರ್ ಸರ್ ನನಗೆ ನನ್ನ ವಿಷಯದಲ್ಲಿ. ಯಾಕೆಂದ್ರೆ ಬರೀ ಪತ್ರಕರ್ತರಲ್ಲ, ನೀವೆಲ್ಲ, ನಾ ಯಾರಲ್ಲ, ನಾನು ಕೂಡ ಇವತ್ತಿಗೂ ಏನೇ ಸರ್ಕಾರದಲ್ಲಿ ಏನೇ ಕೆಲಸ ಆಗ್ಬೇಕಾದ್ರು, ಏನೇ ಮಾಡ್ಬೇಕಾದ್ರು, ಸಿ ಎಮ್ನೇ ಭೇಟಿ ಭೇಟಿ ಆಗ್ಬೇಕು, ಏನೇ ಆಗ್ಬೇಕಾದ್ರೆ ನಾನು ಒಬ್ರಿಗೆ ಕಾಲ್ ಮಾಡೋದು, ಅದು ಪ್ರಭಾಕರ್ ಸರ್. ಇನ್ಯಾರಿಗೂ ಮಾಡಿ ಯಾಕೆ ನನ್ಗೊತ್ತು, ಅವ್ರಿಗೆ ಫೋನ್ ಮಾಡಿದ್ರೆ ಎಲ್ಲ ಕೆಲಸ ಆಗುತ್ತೆ ಅಂತ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ, ನಿಮ್ ತಲೆಯಲ್ಲಿ ಇಟ್ಕೊಳ್ಳಿ. ಏನೇ ನಮಗೆ ಕೆಲಸ ಆಗ್ಬೇಕಾದ್ರು ಈಗ ಅವ್ರ ಪಕ್ಕದಲ್ಲಿರೋರಲ್ಲ, ಜೊತೆಲೇ ಇರೋರು ಅವರೊಬ್ಬರೇ ಪ್ರಭಾಕರ್ ಸರ್. ಈ